Hi, hello friends, welcome to my channel. Friends, ಇವತ್ತು ಕೇವಲ 6 ಗ್ರಾಮ್ಗೆ ಸಿಗುವಂತಹ ಮಾಂಗಲ್ಯ ಸರಗಳ ಡಿಸೈನ್ಸ್ನ ತೊಗೊಂಬಂದಿದ್ದೀನಿ. ನೀವೇನಾದರೂ ಗ್ಯಾರಂಟಿ ಮಾಂಗಲ್ಯ ಸರ ತೊಗೊಬೇಕು ಅನ್ನೋರು ನೋಡಿ, ತುಂಬಾ ಚೆನ್ನಾಗಿದ್ದಾವೆ, ಪಂಚಲೋಹದಿಂದ ಮಾಡಿರೋವು. ಸೊ ನೀವೇನಾದರೂ ತೊಗೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಅವ್ರ ನಂಬರು ಸಹ ನಾನು ಎಲ್ಲನೂ ಮೆನ್ಷನ್ ಮಾಡಿದ್ದೀನಿ. ಎಲ್ಲಿ ಸಿಗುತ್ತೆ, ಯಾವ ಶಾಪಲ್ಲಿ ಸಿಗುತ್ತೆ ಮತ್ತು ಎಷ್ಟು ಬೆಲೆಗೆ ಸಿಗುತ್ತೆ ಅನ್ನೋದು ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಯಾರೆಲ್ಲ ಕಡಿಮೆ ಗ್ರಾಮಲ್ಲಿ ಮಾಂಗಲ್ಯ ಸರ ಬೇಕು ಕಡಿಮೆ ಬಜೆಟ್ಗೆ ಅನ್ನೋರು ಈ ರೀತಿಯ ಸರಗಳನ್ನ ಪರ್ಚೇಸ್ ಮಾಡಿ. ಮತ್ತೊಂದು ಏನಪ್ಪ ಇದರಲ್ಲಿ ಯೂಸ್ಫುಲ್ ಅಂದರೆ, ಪಂಚಲೋಹದಿಂದ ಮಾಡಿರೋದ್ರಿಂದ ಯಾವುದೇ ಕಾರಣಕ್ಕೂ ನೀವು ಅದು ಸರನ ಹಾಕ್ಕೊಂಡು ನೀವು ಸ್ನಾನ ಮಾಡಿದ್ರೂ ಬಣ್ಣ ಹೋಗಲ್ಲ ಅಂತ ಹೇಳ್ಬಿಟ್ಟು 100% ಪ್ಯೂರ್ ಕ್ವಾಲಿಟಿ ಅಂತ ಹೇಳ್ತಾ ಇದ್ದಾರೆ. ಪಂಚಲೋಹದಿಂದ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಮತ್ತು ದೇಹಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ತುಂಬ ಒಳ್ಳೆ ಅಟ್ರಾಕ್ಟಿವ್ ಆಗಿ ಮಾಡಿರುವಂತಹ ಮಾಂಗಲ್ಯ ಸರಗಳು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈಗ ತೋರಿಸ್ತಾ ಇರುವಂಥ ಮಾಂಗಲ್ಯ ಸರ ಬಂದ್ಬಿಟ್ಟು 2799 ರೂಪಾಯಿಗೆ ಸಿಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ನೀವೇನಾದರೂ ಆರ್ಡ್ರ್ ಮಾಡ್ತೀರಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕೂಡಲೇ ಆರ್ಡ್ರ್ ಮಾಡಿ. ಫ್ರೆಂಡ್ಸ್, ಈ ಒಂದು ಸರನೂ ಸಹ ತುಂಬ ಅಟ್ರಾಕ್ಟಿವ್ ಆಗಿ ರೆಡಿ ಮಾಡಿದ್ದಾರೆ. ಇದು ಎರಡೆಲೆಯಲ್ಲಿ ಬಂದಿದೆ ನೋಡಿ. ನಾನು ಆರ್ಡರ್ ನಂಬರ್ ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ನೀವೇನಾದರೂ ತೊಗೊಳ್ತೀವಿ ಅಂದರೆ ನೀವು ಆರಾಮಾಗಿ ಬೈ ಮಾಡ್ಬೋದು. ಡಿಸೈನ್ಸ್ ಅಂತೂ ಎತ್ತಿದ ಕೈ, ಅಷ್ಟು ಚೆನ್ನಾಗಿದೆ. ಡಿಸೈನ್ಸ್ ಬಂದು ಕೋಟಿಂಗ್ ನೋಡಿ ನೀವು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಬ್ಲ್ಯಾಕ್ ಬೀಡ್ಸು ಸಹ ಮತ್ತು ಗೋಲ್ಡು ಎರಡು ಮಿಕ್ಸ್ ಮಾಡಿ ಮಾಡಿರುವಂಥದ್ದು ಈ ಒಂದು ಎರಡೆಳೆ ಮಂಗಲ ಸರ. ಇವೆಲ್ಲವೂ ಸಹ 1 ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದೆ. ನೀವು ಮಿಸ್ ಮಾಡ್ಕೊಬೇಡಿ ಅಂತ ಹೇಳ್ತಾ ಇದ್ದೀನಿ. ಕೂಡಲೇ ಪರ್ಚೇಸ್ ಮಾಡಿ. ಇವೆಲ್ಲ ಸಹ ಪಂಚಲೋಹದಿಂದ ಮಾಡಿರುವಂಥವು. ಏನಾದರೂ ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವ ಮಂಗಲ ಸರ ತುಂಬಾ ಕಡಿಮೆ ಗ್ರಾಮಲ್ಲಿ ರೆಡಿಯಾಗಿದ್ದಾವೆ. 6 ಗ್ರಾಮು 10 ಗ್ರಾಮ್ ಒಳಗೆಲ್ಲ ಯಾರು ಮಂಗಲ ಸರ ಮಾಡಿಸ್ಕೊಳ್ತೀವಿ ಅನ್ನೋರಿಗೆ ಇದು ಒಂದು ಒಳ್ಳೆ ಆಫರ್ ಅಂತಲೇ ಹೇಳ್ಬೋದು. ಯಾಕಂದರೆ 6 ಗ್ರಾಮ್ 10 ಗ್ರಾಮಲ್ಲಿ ಮಾಡಿಸ್ಕೊಳ್ಳೋರು ತುಂಬಾ ಇದ್ದಾರೆ. ಸೊ ಕಡಿಮೆ ಬಜೆಟಲ್ಲಿ ಸಿಗುವಂಥ ಸರಗಳಂತಲೇ ಹೇಳ್ಬೋದು. ನೀವು ಮಾಡಿಸ್ಕೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀನಿ ನೋಡಿ, ಕರೆ ಮಾಡಿ. ಫ್ರೆಂಡ್ಸ್, ಈ ಒಂದು ಜೋಡಿ ಸೆಟ್ ಸರ ಅಂತಲೇ ಹೇಳ್ಬೋದು. ಇಷ್ಟ ಆಗುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಪರ್ಚೇಸ್ ಮಾಡಿ. 750 ರುಪೀಸ್ಗೆ ಸಿಗ್ತಾಯಿದೆ, ಮಿಸ್ ಮಾಡ್ಕೊಬೇಡಿ. Take care, bye.